ಹೊನ್ನಾಳಿ ತಾಲೂಕು ಲಿಂಗಾಪುರ ಬಸ್ ನಿಲ್ದಾಣದಲ್ಲಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಂದ ಸೋಮವಾರ ಬೆಳಗ್ಗೆ ಸಾರಿಗೆ ಬಸ್ ತಡೆದು ಪ್ರತಿಭಟನೆ ನಡೆಸಲಾಗಿದೆ. ಹೊನ್ನಾಳಿಯಿಂದ ಸಾಸಿವೆಹಳ್ಳಿ ಆನವೇರಿ ಮಾರ್ಗವಾಗಿ ಶಿವಮೊಗ್ಗ ಹೋಗುವ ಸಾರಿಗೆ ಬಸ್ಗಳು ಪ್ರತಿನಿತ್ಯ ಹೊನ್ನಾಳಿಯಿಂದ ಸಾಸಿವೆಹಳ್ಳಿ ಬಸ್ ನಿಲ್ದಾಣಕ್ಕೆ ಬರುವಷ್ಟರಲ್ಲಿ ತೊಂಬತ್ತರಿಂದ ನೂರ ಐವತ್ತು ಪ್ರಯಾಣಿಕರು ತುಂಬಿರುತ್ತಿದ್ದು, ಸಾಸಿವೆಹಳ್ಳಿ ನಂತರ ಶಿವಮೊಗ್ಗದವರೆಗೆ ನಲವತ್ತೈದು ಕಿಲೋಮೀಟರ್ ಯಾವುದೇ ನಿಲ್ದಾಣದಲ್ಲಿ ಪ್ರಯಾಣಿಕರು ಮತ್ತು ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಹತ್ತಲು ಬಸ್ನಲ್ಲಿ ಸ್ಥಳವೇ ಇರುತ್ತಿಲ್ಲ. ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಬಸ್ಗೆ ಜೋತು ಬಿದ್ದುಕೊಂಡು ಪ್ರಯಾಣಿಸುವ ದುಸ್ಥಿತಿ ಎದುರಾಗಿದ್ದು, ಈ ಬಗ್ಗೆ ಶಿವಮೊಗ್ಗ ಸಾರಿಗೆ ಬಸ್ ಡಿಸಿ ನವೀನ್ ಕುಮಾರ್ ಹಾಗೂ ಡಿಟಿಒ ದಿನೇಶ್ ಚನ್ಗಿರಿ ಅವರಿಗೆ ಸಾಕಷ್ಟು ಬಾರಿ ಈ ಮಾರ್ಗದಲ್ಲಿ ಹೆಚ್ಚುವರಿ ಬಸ್ ಬಿಡುವಂತೆ ಮನವಿ ಮಾಡಿ ಅರ್ಜಿ ಸಲ್ಲಿಸಿದರೂ ಸಾರಿಗೆ ಬಸ್ ಅಧಿಕಾರಿಗಳು ಸ್ಪಂದನೆ ನೀಡದೆ ಹೋದಾಗ ಪ್ರತಿಭಟನೆಗೆ ಮುಂದಾಗಿರುವುದು ಪ್ರತಿಭಟನಾ ನಿರತ ವಿದ್ಯಾರ್ಥಿಗಳು ತಿಳಿಸಿದ್ದಾರೆ. ಸ್ಥಳಕ್ಕೆ ಹೊನ್ನಾಳಿ ಡಿಪೋ ಮ್ಯಾನೇಜರ್ ರಾಮಚಂದ್ರಪ್ಪ ಭೇಟಿ ನೀಡಿ ವಿದ್ಯಾರ್ಥಿಗಳಿಗೆ ಅಕ್ಟೋಬರ್ ಆರರ ಒಳಗೆ ಈ ಮಾರ್ಗವಾಗಿ ಸರ್ವೆ ಕಾರ್ಯ ನಡೆಸಿ ಹೆಚ್ಚುವರಿ ಬಸ್ ಬಿಡುವುದಾಗಿ ಹೇಳಿದಾಗ ಪ್ರತಿಭಟನಾ ನಿರತ ವಿದ್ಯಾರ್ಥಿಗಳು ಈ ನಿಗದಿತ ದಿನದೊಳಗೆ ಹೆಚ್ಚುವರಿ ಬಸ್ ಬಿಡದೆ ಹೋದಲ್ಲಿ ಅಕ್ಟೋಬರ್ ಆರರಂದು ಸಾಸ್ವೆಹಳ್ಳಿಯಲ್ಲಿ ಸರ್ಕಾರಿ ಬಸ್ ತಡೆಯುವ ಮೂಲಕ ಅನಿರ್ದಿಷ್ಟಾವಧಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂಬ ಮಾಹಿತಿಯನ್ನು ಡಿಪೋ ಮ್ಯಾನೇಜರ್ ರಾಮಚಂದ್ರಪ್ಪನವರಿಗೆ ನೀಡುವ ಮೂಲಕ ಪ್ರತಿಭಟನೆ ಕೈಬಿಟ್ಟರು. ಈ ಸಮಯದಲ್ಲಿ ಸಾರಿಗೆ ಇಲಾಖೆಯ security officer Manjunath, checking inspector Chandrashekar, traffic controller Nagarajappa, police ಪೇದೆಗಳಾದ ದೇವರಾಜ್, ಮಂಜುನಾಥ್, ಲಿಂಗಾಪುರ ಹಾಗೂ ಸುತ್ತಮುತ್ತಲಿನ ಹಳ್ಳಿಯ ವಿದ್ಯಾರ್ಥಿಗಳು ಮತ್ತು ಪೋಷಕರು ಉಪಸ್ಥಿತರಿದ್ದರು.
ಅಲ್ಲಿ ಬೇಕಾದ ಪ್ರೈವೇಟ್ ಗಾಡಿಗಳು ಓಡಾಡ್ತವೆ, ಇಲ್ಲೇ ಇಲ್ಲ. ಅಲ್ಲೇ ಬ- ಬಡ ಬೆಳಗ್ಗೆ ಏಳುವರೆಯಿಂದ ಸ್ಟಾರ್ಟ್ ಪ್ರೈವೇಟ್ ಗಾಡಿಗಳು ಎಲ್ಲ ಅಲ್ಲೇ ಸೀದಾ ಓಡಾಡ್ತವೆ, ಇಲ್ಲಿ ಯಾರು ಬರ್ತಾ ಇಲ್ಲ. ಇಲ್ಲಿ ಮೇಲೆ ಮೇಲೆ ಎಂಟು ನೋಡ್ರಿ, ಆರು ಐವತ್ತು ಏಳು ಗಂಟೆ ಒಂದು ಹೋಗುತ್ತೆ ಇರ್ಬದ್ರ ಏಳುವರೆ ಶಿವಲಿಂಗೇಶ್ವರ ಹೋದ್ರೆ ಯಾವ ಇಲ್ಲ ಪ್ರೈವೇಟ್. ಒಂಬತ್ತು ಗಂಟೆಗೆ ಇಲ್ಲಿ ಗಾಡಿ ಇರೋದು. ಅವ್ನು ನವೀನ ಅವ್ನ ಮಾತು ಕೇಳೋದೇನ? ಆ ಪಿ ಅವ್ನು ಅವನಿಗೆ ಎಷ್ಟಾಯ್ತ ಅವನು ಯಾವನ ಸತ್ತ ಕಡ್ಮ ಅಂತ ಬಂದಾನ ಇಲ್ಲಿ ಶಾಂತನಗೌಡ ಅವನ.
ದಲ್ಲಿದ್ರಿ ಇವತ್ತು ಕೇಳಿದ್ರೆ ಇವತ್ತು ಫುಲ್ ರಶ್ ಐತೆ. ಏನಾರ ಹೆಚ್ಚು ಕಮ್ಮಿ ಆದ್ರೆ ಅದು ಬರೀ ಹದಿನೈದು ಸಾವಿರದ ಕತೆ ಅಲ್ಲ ಇದು. ಆರು ತಿಂಗಳಿಂದ ಕೇಳ್ತಿರೋದು ನಾವು. ಆರು ತಿಂಗಳಿಂದ ನಾವು ಒಂದು ಬಸ್ ಕೇಳ್ತಿದೀವಿ ಅಂದ್ರೆ ನಾವು ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡು ಭಿಕ್ಷೆ ಬಿಡ್ಬೇಕನ್ನಂಗೆ ಆಗ್ತದೆ ನಮ್ಮ ಪರಿಸ್ಥಿತಿ. ಏನಕ್ಕೆ ಸರ್ ಹಿಂಗೆ ಪರಿಸ್ಥಿತಿ ನಮ್ದು? ಅಲ್ಲ, ಒಬ್ಬ ಕೇಳ್ತಿರೋ ಒಂದೇ ಬಸ್, ನಾವು ಕೇಳ್ತಿರೋ ಒಂದೇ ಬಸ್ ಇವತ್ತು ಒಂದೇ.
ಇದು ಇವತ್ತೇ ಒಂದಿನದ ಕತೆ ಅಲ್ಲ. ಸಿಕ್ಸ್ ಮಂತ್ಸ್ ನೀವು ಬಂದಿಲ್ಲ, ರಿಸೀವ್ ಲೆಟರ್ ಮಾಡ್ಕೊಂಡಿದ್ದೀವಿ, ರಿಸೀವ್ ಲೆಟರ್ ಇಸ್ಕೊಂಡಿದ್ದೀವಿ, ಡಿ ಸಿ ವರ್ಗೂ ಹೋಗಿ ಮಾತಾಡ್ ಕೂಡ ಬಂದಿದ್ದೀವಿ.
ಆಮೇಲೆ ಇನ್ ಕೇಸ್ ಈಗ
ಇನ್ನ ಇದೇ ರಾಗ ಇದೇ ಹಾಡು ಆದ್ರೆ ನಾವು ಡೈಲಿ ಕಾಲೇಜ್ ಬಿಟ್ಟು ಇದೇ ಕೆಲಸ ಮಾಡಕ್ ಆಗಲ್ಲ ಸರ್, ನಿಮಗೂ ಗೊತ್ತಿದೆ. ಕಾಲೇಜ್ ಹದಿನೈದು ದಿನಕ್ಕೊಂದ್ಸಲ ವಾರಕ್ಕೊಂದ್ಸಲ ಕಾಲೇಜ್ ಬಿಟ್ಟು ಹಿಂಗ್ ಮಾಡಿದ್ರೆ ನಮ್ ನಾಳೆ ಇಂಟರ್ನಲ್ಸ್ಗಳಿದಾವೆ, ಏನ್ ಮಾಡ್ಬೇಕು? ಅಲ್ಲಿ ಕೇಳಿದ್ರೆ ನೀವು ಏನ್ ನಿಮ್ ಸಮಸ್ಯೆ ಅಂತ ಹೇಳ್ತಾರೆ. ಹಾ, ಇಲ್ಲಿ ನೀವು ಸಮಸ್ಯೆ ಬಗೆಹರಿಸ್ತೀರ ಅಥವಾ ಕಾಲೇಜಲ್ಲಿ?
ಸರ್ ಅವ್ರು ಹೇಳಿ.
ಒಬ್ರು ಯಾರೇ ಮಾತಾಡಮ್ಮ, ಒಬ್ರು ಯಾರು.
ಏ ಸುಮ್ಮನೆ.
ಮಾಡೋದಕ್ಕೆ ನಾನು ಬಂದಿರೋದು ಈಗ. ಆಯ್ತು, ಇಲ್ಲಿ ಬರೀ ಒಂದೇ ಅಲ್ಲಮ್ಮ, ಇದು ಹೊನ್ನಾಳಿ ತಾಲೂಕಲ್ಲಿ ಸುಮಾರು ಹಳ್ಳಿಗಳಿದ್ದಾವೆ. ನಾವು ಅದನ್ನೇ ಈಗ ಡಿಸ್ಕಸ್ ಮಾಡಿ ಒಂದು ಫೈನಲ್ ಮಾಡ್ತೀವಿ. ಯಾವಾಗ ಹೇಳಿದ್ದೀನಿ, ಇವತ್ತು ಮಾತಾಡಿದ್ದೀನಿ ನಮ್ಮ ಮೇಲಾಧಿಕಾರಿ ಹತ್ರನೂ. ಯಾವುದು ಎಲ್ಲವನ್ನು ರಿಟರ್ನ್ ಇದು ಹಂಗೆ ಕೇಳಬಾರ್ದು. ನೀವು ಮಾಡ್ಕೊಡ್ರಿ ಅಂತ.
ಸರ್, ಇದು ಕೇಳ್ತಿದ್ದಿಲ್ಲ, ಇದನ್ನ ಕೇಳ್ತಿರ್ಲಿಲ್ಲ. ಏನಕ್ಕೆ ಕೇಳ್ತಿರೋದ ನಾನು ಎಲ್ಲರೂ ಈ ಮಾತನ್ನ ಆರ್ ತಿಂಗಳಿಂದನೂ ಇದು ಸೇಮ್ ಡೈಲಾಗ್ ಹೇಳಿದ್ದು.
ಮತ್ತೆ
ಅವಾಗ ರಿಪೋರ್ಟರ್ ಎಲ್ಲ ಬಂದಿದ್ರು, ಟಿವಿಲೂ ಬಂತು, ನೀವು ನೋಡಿದಿರ.
ಈಗ ಇದನ್ನ ನಾನೇ ಮಾಡೋದಲ್ಲ ಫೈನಲ್.
ನೀವೇ ಸ್ಟೇಟ್ಮೆಂಟ್ ಕೊಟ್ಟಿದ್ದು, ನೀವೇ ಸ್ಟೇಟ್ಮೆಂಟ್ ನೀವೇ ಸ್ಟೇಟ್ಮೆಂಟ್ ಕೊಟ್ಟಿದ್ದು. ಅವಾಗಿಂದನೇ ಇಲ್ಲ ಅಂದ್ರೆ ಮತ್ತೆ ನಾವ್ ಯಾರು ನಂಬಬೇಕು? ಪ್ರೂಫ್ ಏನು
ಹೇಳ್ತಿದೀವಲ್ಲ, ಅದು ನಂಬಿಕೆನೇ ಇಲ್ಲ ಅಂದ್ರೆ ಹೆಂಗೆ ನಿಮಗೆ?
ಸರ್? ನೀವ್ ಹೇಳಿದ್ಮೇಲೆ ನಂಬಿಕೆ ಇಲ್ವಲ್ಲ. ನಾನು ಹೇಳ್ತೀನಿ, ನಮ್ಗೆ ಸೀರಿಯಸ್ ನಂಬಿಕೆ ಇಲ್ಲ. ನೀವ್ ಹೇಳಿದ್ಮೇಲೆ ಬಿಡ್ತಿಲ್ಲ ಅಂದ್ರೆ ನಂಬಿಕೆ ಹೆಂಗ್ ಬರುತ್ತೆ ಸರ್? ಅದು ನಂಬಿಕೆ ಹೆಂಗ್ ಬರುತ್ತೆ ಹೇಳಿ ಸರ್.
ಮಾತಾಡಿ ನೀವು ಒಂದ್ಸಲ, ನಂಬರ್ ಕೊಡ್ತೀನಿ ಅವ್ರಿಗೆ.
ನಾವ್ ಮಾತ್ರ ನಾವು ಬಸ್ ನಿಲ್ಸ್ಕೋಬೇಕು, ನಾವು ನಿಲ್ಸ್ಕೊಂಡಿದ್ದೀವಿ.
ನಾನು ಮಾತಾಡ್ತೀನಿ ಮತ್ತೆ.
ನಿಮಗೆ ಕೇಳೋ ರೈಟ್ಸ್ ಐತೆ, ನಾವು ಕೇಳಿದೀವಿ. ಅದ್ರ ಮೇಲೆ ನಾವು ಮಾತಾಡ್ಬಿಡಿ.
ಹೇಳಿದ್ದೀನಲ್ಲ, ಈಗ ಸರ್ವೆ ಮಾಡಕ್ ಹೇಳಿದ್ದಾರೆ, ಸರ್ವೆ ಮಾಡಿಸ್ತೀನಿ ಎರಡು ದಿನ. ಆಮೇಲೆ ಏಳುವರೆ ಇವತ್ತೇ ಅಂದ್ರೆ ಪೀಕ್ ಟೈಮಲ್ಲಿ ಆಗ್ಬೇಕು ನಮಗೆ.
ಇವತ್ತೇ ಮಾಡಿ ಸರ್ ಸರ್ವೆ, ಇವತ್ತೇ ಮಾಡ್ಬಿಡಿ. ಎಲ್ಲರೂ ಇಲ್ಲೇ ಇದಾರೆ ಸರ್. ಇದು ಪೀಕ್ ಅವರ್ ಅನ್ಕೊಳ್ಳಿ, ಯಾಕಂದ್ರೆ ಎಲ್ಲರೂ ಇಲ್ಲೇ ಇದಾರೆ, ಯಾರು ಹೋಗಿಲ್ಲ.
ಪ್ರಶಾಂತ್, ಸರ್ವೆ ಅಂದ್ರೆ ಹಿಂಗಲ್ಲ ಅದು.
ಇದು ಪೀಕ್ ಅವರೇ, ಇದು ಪೀಕ್ ಅವರೇ ಸರ್.
ನೀವು ಏನಾರ ಮಾತಾಡ್ತೀರಿ. ಲೆಟ್ರು ಕೂಡ ನಾವು ಡಿವಿಷನಿಗೆ ಫಾರ್ವರ್ಡ್ ಮಾಡಿದ್ದೀನಿ ನೋಡಿ, ನಿಮ್ಮ ಡಿಮ್ಯಾಂಡ್ ಇದೆ. ಹನ್ನೊಂದನೇ ತಾರೀಕಿಗೆ ಲೆಟರ್ ಕಳಿಸ್ಕೊಟ್ಟಿದ್ದೀವಿ ನಾವು ಇದೇ ತಿಂಗಳು.
ಯಾವ ಮಂತ್ ಸರ್? ಯಾವ ಮಂತ್ ಸರ್? ಈ ತಿಂಗಳು ಹನ್ನೊಂದು ಕಳಿಸಿದ್ರ?
ಹಾ, ಹನ್ನೊಂದು ಪ್ರೋಸೆಸ್.
ನಾವು ಕೇಳ್ತಾರ ಬಸ್ ಅವಾಗಿಂದ ಸರ್, ಆರ್ ತಿಂಗಳಿಂದ ಕೇಳ್ತೀವಿ ಸರ್.
ಅಲ್ಲ, ಅವಾಗ್ಲೂ ಕಳ್ಸಿದೀವಿ. ಅಲ್ಲಲ್ಲ, ಅದು ಕಳ್ಸಿದೀವಿ ಹಿಂದೆ.
ಹಾ
ರೀಸೆಂಟ್ ಆಗಿ ಮತ್ತೆ ನೀವು ಮೊನ್ನೆ ಕೇಳಿದ್ರಲ್ಲ, ಅವಾಗ್ಲೂ ಕೂಡ ನೋಡಿ, ನಾನು ಇಲ್ಲಿ ಈ ಆಲ್ರೆಡಿ ಇದು ರಿಕ್ವೆಸ್ಟ್ ಮಾಡ್ತಿದ್ದಾರೆ ಬಸ್ ಕೊಡಿ ಅಂತ ಹೇಳಿ.
ರೀಸೆಂಟ್ ನಿನ್ನೆ
ನಾನು ಫೋನ್ ಮಾಡಿದ್ದೀನಿ, ಲೆಟರ್ ಕೂಡ ಹಾಕಿದ್ದೀನಿ ಡಿವಿಷನಿಗೆ.
ನೋಡಿ.
ನೀವು ಒಂದ್ಸಲ ಹೋಗಿದ್ರಂತಲ್ಲ ಅಲ್ಲಿ ಡಿವಿಷನಿಗೆ.
ಸರ್, ಹೋಗಾಯ್ತು,
ಅಲ್ಲ, ಅಲ್ಲಿ
ಡಿವಿಷನಿಗೆ ಹೋಗಿ ನಾಲ್ಕು
ಕೇಳಾಯ್ತು.
ಏನಾಯ್ತು ಗೊತ್ತಾ? ಒಂದ್ ನಿಮಿಷ.
ನೀವು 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 ಲೆಟರ್
ದಿನದ ಹಿಂದೆ ಸಹಿತ ಹೋಗಿ ಬಂದಿದ್ದೀವಿ.
ನಮ್ದು ಇನ್ನೊಂದು, ಅಲ್ಲಲ್ಲ, ಒಂದ್ ನಿಮಿಷ ರೀ.
ಕೊಡ್ತೀನಿ ಅಂತ ಹೇಳ್ತೀರಾ, ಅವರು ಬಿಡ್ತೀನಿ ಅಂತ ಹೇಳ್ತಾರೆ.
ನಮ್ದು ಕೇಳಿ ಒಂದ್ ನಿಮಿಷ.
ದಿನ ಇದಾಗ್ತದೆ. ಯಾರಿಗಾರ ಹೆಚ್ಚು ಕಮ್ಮಿ ಆದ್ರೆ ನಿಮ್ ಡಿಪೋದರ್ ನಾವೇ ಜವಾಬ್ದಾರಿ ಅಂತ ಬರ್ಕೊಡಿ. ನೀವು ಯಾವಾಗಾರ ಬಿಡಿ ಅಂತ ಕೇಳಲ್ಲ.
ಬರ್ಕೊಡಿ, ಯಾವಾಗಾದ್ರೂ ಬಿಡಿ.
ನೀವಿನ್ನೂ ಹತ್ತು ವರ್ಷ ಬಿಟ್ಬಿಡಿ, ನಾವು ಕೇಳಲ್ಲ ಬಸ್
ನಮ್ದು ಇನ್ನೊಂದು ಗಾಡಿ ಬೆಂಗಳೂರು ಶೆಡ್ಯೂಲ್ ಇದೆ. ಅದು ಬೆಳಗ್ಗೆ ಆರೂವರೆಗೆ ಡಿಪೋ ಬಿಡ್ತಾನೆ. ಆ ಬಸ್ಸು ಈ ಕಡೆ ಡಿಸ್ ಬಿಟ್ರೆ ಆಗುತ್ತೆ ಅಂತ ಹೇಳಿ ಡಿಸ್ಕಷನ್ ಮಾಡಿದ್ವಿ. ಬಟ್ ಅದು ಸ್ವಲ್ಪ ಅರ್ಲಿಯಾಗಿ ಹೋಗುತ್ತೆ. ನಿಮಗೆ ಅರ್ಲಿಯಾಗಿ ಹೋದ್ರೆ ನಡೆಯುತ್ತೆ ಬಸ್ಸು?
ಸರ್. ಎಂಟು ಕಾಲು, ಇದು ಎಂಟೂವರೆ.
ಸರ್, ಎಂಟು ಕಾಲು, ಎಂಟೂವರೆ.
ಈಗ ಏಳು ಮುಕ್ಕಾಲ್ಗೆ ಒಂದು ಬಸ್ ಇದೆ, ಹೌದಾ? ಫೈವ್ ಎ ಬಿ.
ಅದು ಏಳು ಹೊತ್ತಕ್ಕೆ ಹೋಗುತ್ತೆ, ಅದು ಹೋಗುತ್ತೆ, ಅದು ಬಿಡಿ ಬೇಡ.
ಅದಾದ್ಮೇಲೆ ಎಂಟು ಗಂಟೆಗೆ ಒಂದು ಬಸ್ ಇದೆ ಹೊನ್ನಾಳಿಂದ, ಸಿಕ್ಸ್ಟಿ ಫೈವ್ ರೂಟು, ಕಾಶಿ ಬರ್ತಾರಲ್ಲ ಅದು.
ಎಂಟು ಸರ್, ಅದು ಬರಲ್ಲ ಸರ್.
ಇಲ್ಲಿ ಇಲ್ಲಿ
ಬರಲ್ಲ, ಅದು ಬರಲ್ಲ.
ಅದು ಅಲ್ಲಿ ಹುಣ್ಸ್ಕೊಂಡೆ ಹೋಗ್ಬೇಕು ಸರ್.
ಇಲ್ಲ, ಬರೋದು ಅರವತ್ತೈದು.
ಇಲ್ಲ, ಡೈರೆಕ್ಟೇ ಬರುತ್ತೆ.
ಸರ್, ಕಾಶಣ್ಣಂಗಳು
ಸೆಕೆಂಡ್ ಅವರು. ಹಾ, ಆಯ್ತಾ?
ಒಬ್ಬನೇ ಫೈನಲ್ ಅಲ್ಲ, ಇನ್ನ ನನ್ನ ಮೇಲೆ ಅಧಿಕಾರಿಗಳಿದ್ದಾರೆ.
ಹಾ, ನೀವು ಅದಕ್ಕೆ ಟೈಮ್ ಕೊಡ್ತಿರೋದು ನಾವು ನಿಮ್ಗೆ ನಿಮಗೆ ಅದಕ್ಕೆ ಟೈಮ್ ಕೊಡ್ತಾ ಇರೋದು.
ನನ್ನ ಲೆವೆಲಲ್ಲೇ ನಾನು.
ನೀವ್ ಏನ್ ಮಾಡ್ತೀರೋ ಮಾಡ್ಕೇಳ್ರಿ. ನಮಗೆ ನೀವು ಹೇಳಿದ ಟೈಮಿಗೆ ಬಸ್ ಬರ್ಬೇಕು ಇಲ್ಲಿಗೆ ಅಷ್ಟೇ. ಏನ್ ಸರ್ ಹೇಳಿ ಸರ್.
ಈಗ ಹಿಂದೆ ಇಲ್ಲಿ ಇರೋ ಬಸ್ಗಳು ಸಾಕಾಗ್ತಿಲ್ಲ, ಹೆಚ್ಚುವರಿ ಬಸ್ ಬಿಡಬೇಕು ಅಂತ ಹೇಳಿ ಆ, ಅರ್ಜಿ ಕೊಟ್ಟಿದ್ರು. ಮತ್ತೆ ಇದನ್ನು ಕೊಟ್ಟಿದ್ರು, ಸಾಕಷ್ಟು ಸಲ ಫೋನ್ ಮಾಡಿದ್ರು. ನಾವು ವಿಭಾಗೀಯ ಕಚೇರಿ ಕೂಡ ಇದ್ರ ಬಗ್ಗೆ ಮಾತಾಡಿದ್ದೀವಿ. ನಮ್ಮ ಡಿಪೋ ಲೆವೆಲಿಂದ ಕೂಡ ಪ್ರೊಸೆಸ್ ಮಾಡಿದ್ದೀವಿ. ಬಟ್ ನೆಕ್ಸ್ಟ್ ಈಗ ನಮ್ಮ ಹಿರಿಯ ಅಧಿಕಾರಿಗಳ ಜೊತೆ ಮಾತಾಡಿದ್ದೀನಿ. ನೆಕ್ಸ್ಟ್ ಈ ಹಬ್ಬ ಆದಮೇಲೆ, ದಸರಾ ಹಬ್ಬ ಮುಗಿದ ತಕ್ಷಣ ಈಗ ಸರ್ವೆ ಮಾಡಕ್ಕೆ ಹೇಳಿದ್ದಾರೆ. ಸರ್ವೆ ಮಾಡ್ಬಿಟ್ಟು ಎಷ್ಟು ಹುಡುಗರು ಬರ್ತಾ ಇದ್ದಾರೆ, ಇನ್ನೂ ಎಷ್ಟು ಬಸ್ ಬಿಡಬೇಕು ಅಥವಾ ಏನು ನೋಡ್ಕೊಂಡು ನಾವು ನೆಕ್ಸ್ಟ್ ಅದು ವರದಿ ಕೊಟ್ಟು ಈ ಹಬ್ಬ ಆದ ತಕ್ಷಣ ಈ ಭಾಗದಲ್ಲಿ ಈ ಪೀಕ್ ಟೈಮಲ್ಲಿ, ಬೆಳಗಿನ ಟೈಮಲ್ಲಿ ಒಂದು ಬಸ್ ಬಿಡೋ ವ್ಯವಸ್ಥೆ ಮಾಡ್ತೀವಿ. ಹಿರಿಯ ಅಧಿಕಾರಿಗಳ ಜೊತೆ ಮಾತಾಡ್ಕೊಂಡು ನೋಡೋಣ.
ಸಾಧ್ಯವಾದ್ರೆ ಇನ್ನೂ ಒಂದು ಬಿಡಿ ಸರ್.
ಫಸ್ಟ್ ಈಗ ಸದ್ಯಕ್ಕೆ
ಟೈಮಿಂಗ್ ಟೈಮಿಂಗ್ ಹೇಳಿ ಸರ್, ಟೈಮಿಂಗ್.
ಟೈಮಿಂಗು ಬೆಳಗ್ಗೆ ಏಳುವರೆಗೆ ಹೊನ್ನಾಳಿ ಬಿಡೋದು. ಈ ಫೈವ್ ಎ ಬಿ ಬರುತ್ತಲ್ಲ, ಇದ್ರ ಮುಂದ್ಗಡೆ ಇನ್ನೊಂದು ಬಸ್.
So in case ಅವ್ರು ಅವತ್ತು ಹಬ್ಬ ಆದ್ಮೇಲೆ ಬಸ್ ಬಿಟ್ಟಿಲ್ಲ, ಬಸ್ ಅವತ್ತು ನಿಲ್ಸ್ಕೊಳ್ತೀವಿ.
ಒಂದು ಟೈಮಿಂಗ್ ಹೇಳಿ ಸರ್, ಒಂದು ಟೈಮಿಂಗ್ ಹೇಳಿ ಸರ್.
ಮಾಡೋದಾಗ್ಲಿ ಇನ್ನೊಂದಾಗ್ಲಿ.
ನಾನು ಹೇಳಿದ್ದೀನಲ್ಲ, ಅರ್ಥ ಆಯ್ತಾ? ನೀವು ಒಂದ್ಸಲ ಈಗ ಇನ್ನೊಂದ್ಸಲ ಇನ್ನೊಂದ್ಸಲ ಡಿವಿಷನ್ ಆಫೀಸ್ಗೆ ಹೋಗಿ.
ಇಲ್ಲ ಸರ್, ಹೋಗಲ್ಲ ಸರ್.
ನೀವೇ ಮಾಡಿ ಸರ್,
ನಾನು ಹೇಳಿದ್ದೀನಲ್ಲ, ಏನಾಗುತ್ತೆ ಗೊತ್ತಾ? ಈಗ ಪಬ್ಲಿಕ್ಸ್
ಸರ್, ನೀವು ಹೇಳಿ ಸರ್, ನೀವು ಹೇಳಿ. ನೀವು ಹೇಳಿ, ನಿಮ್ಮ ಮಾತು ಕೇಳ್ತಾರೆ.
ಬಂದಿದ್ದೀರಲ್ಲ, ಇವತ್ತೇ ಅಪ್ಡೇಟ್ ಮಾಡ್ತೀನಿ ಏನೇನಾಯ್ತು ಅಂತ.
ನೀವು ಹೇಳಿದ್ರೆ ನಿಮ್ಮ ಮಾತು ಕೇಳ್ತಾರೆ, ನಾವು ಹೋಗಕ್ಕಾಗಲ್ಲ ಸರ್ ಪದೇ ಪದೇ.
ಸರ್, ಇದೇ ಫೈನಲ್ ಆಗಬೇಕು, ಇದೇ ಫೈನಲ್ ಆಗಬೇಕು. ಪದೇ ಪದೇ ಇದೇ ಮರುಕಳಿಸಬಾರ್ದು.
ಅಲ್ಲಿ ಫುಲ್ ರಶ್ ಆಗುತ್ತೆ.
ನೀವು ನೀವು ಎಷ್ಟು ಟೈಮ್ ತಗೊಂಡ್ರೆ ತಗೊಳ್ರಿ, ನಾವು ಈಗ ಹೇಳ್ಕೊಂತೀವಿ, ಸ್ಟೂಡೆಂಟ್ ಹೇಳ್ಕೊಂಡ್ ಕಳಿಸ್ತೀವಿ. ನಾವು ಗಾಡಿ ಕಳಿಸೋ ವ್ಯವಸ್ಥೆ ನಾವು ಮಾಡ್ತೀವಿ. ನೀವು ಸಾಧ್ಯವಾದಷ್ಟು ನೀವು ಎಷ್ಟು time
ನಾಲ್ಕು ಗಂಟೆಗೆ ಒಂದು ಗಟ್ಟಿ ಮಾಡ್ಕೊಂಬಿಡಿ.
ಸರ್, ಆರನೇ ತಾರೀಕುವರೆಗೂ ನಿಮಗೆ ಮಾತಾಡ್ಸಲ್ಲ. ಅಲ್ಲಿವರೆಗೂ ಬಸ್ಸು ಕೇಳಲ್ಲ, ನೀವು ಹೆಂಗಿದ್ದೀರ ಅಂತ ಕೇಳಲ್ಲ, ಬಸ್ ಯಾಕೆ ಬಂದಿಲ್ಲ ಅಂತಾನೂ ಕೇಳಲ್ಲ. ಬರ್ಲಿಲ್ಲ ಅಂದ್ರೆ ಆರನೇ ತಾರೀಕು ಮಾತಾಡ್ತಾರೆ.
ಸರ್, ನಾಲ್ಕು ಗಂಟೆ ಎರಡು ಅಂತ ಹೇಳೋಗಿ ಸರ್, ಅದು ಎಲ್ಲರಿಗೂ ಮೇನ್.